ಇಲ್ಲಿ ಚಾ ಕುಡಿನ?
ಚಾ ಕುಡಿಯಾಕ ನಮ್ಮ ಹತ್ರ ರೊಕ್ಕ ಎಲ್ಲಿ ಅದಾವ್ಲಿ? ಹದಿನೈದು ದಿನ ಆತ ನಾವ್ ಇದ ಊರಾಗನ ತಲಿ ಮರೆಸ್ಕೊಂಡ್ ಅಡ್ಡಾಡಕತ್ತ ಇರು ಬರು ರೊಕ್ಕ ಎಲ್ಲಾ ಆಗ್ ಮಾಡ್ಬಿಟ್ಟೇವೆ.
ಹ್ಮ್
ಈಗ ಚಾ ಕುಡಿಯಾಕ್ರ ಕಿಶೆದಾಗ ಹತ್ತು ಪೈಸೆ ಇಲ್ಲ.
ಇಲ್ಲಿ ಚಾ ಕುಡಿಬೇಕಂತ ಅಂದೈತ್ಲೆ.
ಏನ್ ಮಾಡುದು? ಆಯ್ತು, ಒಂದ್ ಕೆಲ್ಸ ಮಾಡೋಣ, ಮುಂದಿಂದ ಮುಂದ ಚಾ ಕುಡಿದ್ ಬಿಡು ನಡಿ.
ಹಾ ಹಾ ನಡಿ ಫ್ರೆಶ್ ಅಪ್ ಬಾ. ಹೇಳ ಚಾ ಹೇಳ.
ಏನ ಎರಡ್ ಚಾ ಕುಡೋಣ? ಬೂಸ್ಟ್ ಕುಡಿತೀನಿ ಮತ್ತೆ ಚಾನ
ಬೇಡ ಚಾ. ಹ್ಮ್ ಇಟ್ಟಬಿಟ್ರಲ್ಲಿ.
ಆ ಮುಚ್ಕೊಳ್ಳಿ, ಯಾವನ ಬಂದಲ್ಲಿ ಎಂತ ಪರಿಸ್ಥಿತಿ ಬಂತು ಮಾರಾಯ. ನಮ್ಮ ಊರಾಗನ ನಾವು ಕದ್ದು ಮುಚ್ಚಿ ಚಾ ಕುಡಿ ಪರಿಸ್ಥಿತಿಗೆ ತಂದಿಟ್ಟಲ್ಲ ನಮ್ಗ.
ನನ್ನ ಮಾತು ಪೂರ ಕೇಳಿಲ್ಲ ನೀನ್ ಏನ್ ಮಾಡ್ಲ?
ಯಪ್ಪ ದೇವ್ರ,
ಹಾಕೋ ಹಾಕೋ ಟವಲ್ ಹಾಕೋ.
ಈಗ ಯಾವನ ಬಂದಲ್ಲಿ ಚಲೋ ಮಾಡ್ಯಾನ ಚಾ.
ಮಸ್ತ್ ಐತ್ ಮಸ್ತ್ ಐತ್.
ಯಪ್ಪ ಕುಡಿಲ್ ಸತ್ತ ಹೋಗ್ತಿದ್ವಿ ಮತ್ ನಾವು. ಹದಿನೈದು ದಿನ ಹೊತ್ತಾತ.
ಪಟ್ ಪಟ್ ಕುಡಿ. ಮಳಿ ಒಂದ್ ಹತ್ತತ್ತಲ್ಲ.
ಎಷ್ಟತನ ರೊಕ್ಕ?
ಏ ತಡಿ ನಾ ಕೊಡ್ತೀನಿ.
ಏ ನಾ ಕೊಡ್ತೇನ್ಲಿ,
ಚಾ ಕುಡಿ ಅಂತ ಕರ್ಕೊಂಡ್ ಬಂದವ್ರು ಯಾರ? ನಾ ಅದಿಲ್ಲ.
ನೀನ ಕರಿ.
ನಾ ಕರ್ಕೊಂಡ್ ನಾ ಕೊಡ್ತೇನೆ ನಾ.
ಏ ನೀ ಗೆಳೆಯದಿ ಹೋ ಮಾರಾಯ, ನಾನ್ ನೀನು ಕೊಡ್ತೇನೆ.
ಓ ತೋ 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 ನಾ ಕೊಡ್ತೇನೆ ಅಂತ ಹೇಳೇನಿಲ್ಲ.
ಓ ಬ್ಯಾಡ, ಓ ನಾ ಕೊಡವ ಅಂದ್ರ ಕೊಡವ, ಈಗ ಬಿಡ್ತೇನೆ ಇಲ್ಲಿ ನೀನ.
ನೀ ಆತೋಪ ನೀನ ಕೊಡು ಹೋಗ್ತೋ.
ಬ್ಯಾಡ ತಗೋ, ನೀ ಮನ್ಸಿಗೆ ನೋವು ಮಾಡ್ಕೋಬೇಡ, ನೀನ ಕೊಡ.
ನೀನ ಕೊಡಪ್ಪ.
ಏ ಕೊಡಲಿ, ಕೊಡ್ತೇನೆ ಅಂತ ಕೊಡ. ಈಗ ಏನ್ ಹತ್ತು ರೂಪಾಯಿ ಕೊಟ್ಟು ಬಿಡು, ನೀನ ಕೊಟ್ಟು ಬಿಡ.
ಇಲ್ಲ ಕೊಡು ಕೊಡು, ಏನಾಗಲ್ಲ ಕೊಡು.
ಕೊಡಲಿ, ನೀನ ಕೊಡ.
ಕೊಡು ಮಾರ, ಕೊಡ್ತೇನೆ ಅಂದಿಲ್ಲ ಆಗಲೇ.
ನಾ ನೀವಿಬ್ರು ಕೊಡೋದು ಬೇಡ, ಹೋರತ್ತ ಹಾಳ ನಮ್ಮ ವ್ಯಾಪಾರ ಹಾಳು ಮಾಡಿ.
ನಡಿ ನಡಿ ನಡಿ. ಅಲ್ಲಿ ಇದು ಎಂತ ಪರಿಸ್ಥಿತಿ ಬಂತು ನಮಗ.
ಹ್ಮ್ ಯಾಕ? ಹ್ಮ್
ನಮ್ ಮಖ ಮುಚ್ಕೊಂಡ್ ಅಡ್ಡಾಡುವಂತ ಪರಿಸ್ಥಿತಿ ತಂದು ಬಿಟ್ಟಲ್ಪ ನಮಗ ನೀನ.
ತೋ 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 ಸನ್ಮಾನ ಆಗೋಕಿನ್ ಮೊದ್ಲ ಈ ಅವಮಾನ ಅಪಮಾನ ಆಗುದೆಲ್ಲ ಕಾಮನ್ ಇದೆ.
ಹ್ಮ್
ಬಾಳ ನೀನ್ ತಲಿ ಕೆಡ್ಸ್ಕೊಳಕ್ ಹೋಗ್ಬೇಡ ಇದಕ್ಕೆಲ್ಲ.
ತಲಿ ಕೆಡಿಸ್ಕೋಬೇಡ ಅಲ್ಲಿ, ತಲಿನ ಸುತ್ಕೊಂಡು ಮಕ ಮುಚ್ಕೊಂಡ್ ಅಡ್ಡಾಡೋ ಪರಿಸ್ಥಿತಿ ಬಂದೈತಿ. ಹಾ ಇನ್ನು ತಲಿ ಕೆಡಿಸ್ಕೋಬೇಡ ಅಂದ್ರೆ ಹೆಂಗ? ನನ್ ಪಾಡಿಗೆ ನಾನು ಇದ್ದೆ, ನನಗ ಫೋನ್ ಕೊಡ್ಸಿದ್ದೆ, ಫೋನಿಂದ ಹಾಳಾಗೋಗ್ಲಿ ಹೆಂಗೋ ಏನೋ ಮಾಡಿ ಇ ಎಂ I ತುಂಬಾಕತ್ತಿದ್ವಿ.
ಹ್ಮ್ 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 ಹ್ಮ್
ಆಮೇಲೆ ಏನ್ ಮಾಡಿದೆ, ನಮಗ ಆಕಿ ಹುಡುಗಿ ಆಕಿ ಎಲ್ಲಿದ್ಲು ಏನು, ಆಕಿ ಕನಸ್ನ್ಯಾಗ ಎದಕ್ ಬಂದ್ಲು, ಅದನ್ನ ಎದಕ್ ನಾನ್ ನಿನಗ್ ಹೇಳಿದ್ನು, ಅದ್ರ ಸಂಬಂಧ ನೀನ ನಿಮ್ದು ಜ ಜನ್ಮ ಜನ್ಮಾಂತರ ಲವ್ ಸ್ಟೋರಿ, ನೀನು ಮಗದೀರ ನೀನು ರಣಧೀರ ಅಂತ ಏನೇನಾರ ಹೇಳಿ ಆಕಿ ಏನ ಡಾಕ್ಟರ್ ಕಡೆ ಕರ್ಕೊಂಡು ಹೋಗೋಣ ಅಂತ ಇಪ್ಪತ್ ಸಾವಿರ ರೂಪಾಯಿ ಸಾಲ ಮಾಡ್ಸಿದೆ.
ಹ್ಮ್ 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 ಹ್ಮ್
ಅದು ಇಪ್ಪತ್ ಸಾವಿರ ರೂಪಾಯಿನೂ ಅಲ್ಲೇ ಹಳ್ಳ ತಿಂದು ಹೋತದು, ಏನ್ ನಮ್ ಕೈಗೆ ಹತ್ಲಿಲ್ಲ. ಇತ್ತಾಗ ಡಾಕ್ಟರ್ನು ಇಲ್ಲ, ಇತ್ತಾಗ ಹುಡುಗಿನೂ ಇಲ್ಲ, ಇತ್ತಾಗ ಫೋನು ಇಲ್ಲ.
ತೋ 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 ತೋ
ಯೂಟ್ಯೂಬ್ ಕಂಟೆಂಟ್ ಮಾಡಕ್ ಆಗೋಲ್ದು ನಮಗ.
ನೋಡ, ನೀ ನಾ ಹೇಳ್ದಂಗ ಕೇಳಿದ ಪೂರಾ ಮಾಡಿಲ್ಲ, ನೀನ್ ಅರ್ಧಮರ್ಧ ಮಾಡ್ಕೊಂತ ಹೋಗಿ.
ಹ್ಮ್
ಜೀವನದಾಗ ಈಗ ಹೆಂಗೈತ್ ಗೊತ್ತ ನಮ್ ಲೈಫಿಗ? ಬೂದಿ ಮುಚ್ಚಿದ್ ಕೆಂಡ ಆದಂಗ ಆಗೈತಿ.
ಹ್ಮ್ ಹ್ಮ್
ಆ ಬೂದಿ ಸ್ವಲ್ಪ ಸರಿತಂದ್ರ ಕೆಂಡ ಗಾಳಿ ಬರ್ಬೇಕು ಅದಕ್ಕೊಂದ್ ಸಣ್ಣದ ಅಂದ್ರ ಕೆಂಡ ನಿಗಿ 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 ಅಂತೈತಲ್ಲ, ಹಂಗ ಆಕೈತಿ.
ಹ್ಮ್ ಹ್ಮ್
ಗಾಳಿ ಬರೋ ಟೈಮ್ ಬರ್ತೈತಿ, ಅಲ್ಲಿ ಮಟ್ಟ ಕಾಯ್ಬೇಕಷ್ಟ ನಾವೀಗ.
ಯಾ ಗಾಳಿ ನಿಗಿ ನಿಗಿಲಿಪ್ಪ.
ಸರಿ
ನಾವ್ ಸೂಪರ್ ಸ್ಟಾರ್ ಆಗ್ಬೇಕು, ನಮ್ಮ ಮಕ ಫೇಸ್ ಎಲ್ಲಾರು ಎಲ್ಲಿ ಹೋದಲ್ಲಿ ರೆಕಗ್ನೈಸ್ ಮಾಡ್ಬೇಕು ಅಂತ ಹೇಳಿ ಯೂಟ್ಯೂಬ್ ಚಾನಲ್ ಮಾಡಿದ್ವಿ. ಈಗ ಕಂಟೆಂಟ್ ಮಾಡಕ್ ಆಗ್ಲಾರ್ದನ ಏನಿಲ್ಲಿ ಯಾವ ಬಂದನೆ ಯಾವ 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 ಬರ್ತಾನ
ದೋಸ್ತ ಬಂತ್ ಬಂತ್ ಬಂತ್. ಏ ಬಾಯ್ಲೆ ಯಾವ್ದು ಬಂದಿಲ್ಲ ಬಾಲೆ. ನಾ ಹೇಳಿದ್ನಿಲ್ಲ ಗಾಳಿ ಬರ್ತೈತ್ ಗಾಳಿ
ಗಾಳಿ ಎಂತ ಗಾಳಿ? ಒಂದೊಂದ್ ಬಿರುಗಾಳಿ ಬಂದ ಜೀವನದಾಗ.
ಅಲ್ಲಿ ಐತಿ ನೋಡ,
ಏನದ
ಅದು ಓದದನ.
ಉಚಿತ
ನೇತ್ರ ಕಿವಿ ತಪಾಸಣಾ ಶಿಬಿರ.
ಅಲ್ಲಿ ನಮ್ಗ ನೀ ನಿನಗ್ ತಲಿ ಕಿಲಿ ಕೆಟ್ಟತನ.
ಹಾ ನೋಡ, ನನ್ಗೆ ಐಡಿಯಾ ಬಂದೈತೆ ಅದನ್ನ ನೋಡಿ ಒಂದ್.
ಏ ಯಾ ಐಡಿಯಾ ನಮ್ ಕಿವಿ ಸುದ್ದ ಕೇಳ್ತಾವ. ಈಗ ಮತ್ ನಾವ್ ಅಲ್ಲಿ ಅಲ್ಲಿ ಕಿವಿ ಕೇಳು, ಅಲ್ಲಿ ಹೋಗಿ ಏನ್ ಮಾಡು ನಾವು ಡಾಕ್ಟರ್ ಕಡೆ ಹೋಗಿ?
ನನ್ಗೆ ಐಡಿಯಾ ಬಂದೈತೆ ಅಂದೇನಿಲ್ಲ ನಾನು.
ಏನ್ ಐಡಿಯಾ ಬಂದೈತಿ?
ನೀ ಸುಮ್ ಬಾ, ನನ್ ಜೊತೆ ಬಾ, ನಾ ಎಲ್ಲ ಮಾಡ್ತೇನೆ. ನಾ ಹೇಳುವಷ್ಟು ಮಾಡಿ, ನೀ ಸುಮ್ಮ ಬಾ.
ಕಿಡ್ನಿ ಗಿಡ್ನಿ ಮಾರ್ಸಿ ಲೇಪ ಮತ್ ನಮ್ಮ.
ಏನಿಲ್ಲ ಬಾ, ಈಗ ಎಲ್ಲ ನಾ ಹೋಗಿದ್ದೆಲ್ಲ ಹೊಳ್ಳಿ ಬರ್ಬೇಕು ನಮಗ.
ಹಾ ಇವ್ನು
ಬಾ ನೀ, ನಾ ಎಲ್ಲ ಮಾಡಿಸ್ತೇನೆ ಬಾ ಬಾ.
ಇವರ ವಿರೂಪಾಕ್ಷಿ ಫೋನ್ ಮಾಡಕ್ ಕುಂತಾನ. ಈ ನನ್ನ ಮಕ್ಕಳು ಎಲ್ಲದ್ರ ರೊಕ್ಕ ಕೊಡಿಸಿ ಲೋನ್ ಕೊಡಿಸಿ ಸಾಕಾಗೈತಿ. ಇವ್ರು ಒಳ್ಳೆ ರೊಕ್ಕ ಕೊಡಿಸ್ತೀವಿ ಸರ್, ಸಾಕಾತು ಜಲಮ. ಎಲ್ಲಂತ ಹುಡುಕ್ಬೇಕು? ಹದಿನೈದು ದಿವಸ ಹುಡುಕಿ ಹುಡುಕಿ ಸತ್ತೋಗೇನಿ. ಅದರ ಲೆಕ್ಕ ಹೋಗ್ತೀನಿ. ಇವ್ರು ಸಿಗ್ಲಿಕ್ಕಂದ್ರ ನನಗ ರೊಕ್ಕ ಕೊಡೋ ಪರಿಸ್ಥಿತಿ ಬರ್ತೈತಿ. ಇವ್ರು ಎಲ್ಲಾದ್ರೂ ಮಾಡಿ ಇವ್ರು ಎಲ್ಲದಾರ ಅಂತ ಹುಡ್ಕೋಬೇಕ. ಅಣ್ಣ ಎಲ್ಲದಿ?
ಇಲ್ಲೇ ಅದಲ್ಲ.
ಇವ್ರು ಸಿಟಿ ಮತ್ತ ನೋಡಿ ಎಲ್ಲಿ?
ನೋಡೇನಲ್ಲ. ಗೊತ್ತಿಲ್ಲ.
ಏ ಮತ್ತ ನೋಡೇನಂದಿ.
ನೋಡೇನಿ, ನೀ ಯಾವಾಗ ನೋಡಿ ಅಂತ ಕೇಳಿ ಸಣ್ಣಂತಿರ್ತವ್ರು ನೋಡ್ಕೊಂತಾನೆ ಅದೇನಿ.
ಯಾವಾಗಿದ್ರು ಇದ ಹಣೆ ಬರೋ ಲೋಪ ಬರೀ ಹಲಿಕಿಸಿದ ಬಾಳೆ ಅಲ್ಲ. ಇಲ್ಲ ಸೀರಿಯಸ್ ಆಗಿ ಒತ್ತಾಡ ಕುಂತೀನಿ. ಹದಿನೈದು ದಿವ್ಸ ಹೊತ್ತಾತ.
ಯಾಕೆ ಅವ್ರನ್ನ ಕೊಡ್ಕೇಡಕ್ ಕುಂತೀನಿ ನೀನ?
ರೊಕ್ಕ ಕೊಡ್ಸಿದ್ದೆಲ್ಲ ಇಂಟ್ರೆಸ್ಟ್ ವಿರೂಪಾಕ್ಷಿ ಕಡೆ.
ಅಯ್ಯೋ, ರೊಕ್ಕ ಕೊಡ್ಸಿ ಅವ್ರಿಗೆ?
ಹದಿನೈದು ದಿವ್ಸ ಆತ ಕೊಡಿಸಿದ ತಪ್ಪಿಗೆ ಅವ ಹಗಲೇ ಬಗಲೇ ನಾನು ಕಾಲ್ ಮಾಡಕ್ ಕುಂತಾನ.
ವಿರೂಪಾಕ್ಷಿ ನಿನ್ನ ಒದಿತಾನ ಮತ್ತವ, ನೀ ಕಟ್ಟೋದ ಚಲೋ ಅನ್ಸಕತ್ತೈತ್ ನನಗ.
ಅಲ್ಲೋ ಅಣ್ಣ, ಅಲ್ಲ ಇದು ತುಸ ರೊಕ್ಕ ಅದು. ಹಾ
ನೋಡ, ಹೇಳ್ತೀನಿ ಕೇಳ, ನೀನ ಕಟ್ಟಿದ್ರ ಚಲೋ, ಇಲ್ಲ ಅವನ್ ಕಡೆನೂ ಓದಿಸ್ಕೊಂತಿ, ಇವ್ರು ಸಿಗಂಗಿಲ್ಲ ನಿನ್ ಕಣ್ಣಿಗೆ.
ಹಾ ಇದೇನು ಅಣ್ಣ, ಹದಿನೈದು ದಿವ್ಸ ಹೊತ್ತಾತ ಮತ್ತ ಕರೋಣ ನಕಲಿ ಇಲ್ಲ ಸೀರಿಯಸ್. ಹದಿನೈದು ದಿವ್ಸ ಆತ ಹುಡಿ ಕುಡಿ ಕುಡಿ ಸತ್ತೋಗೇನ ಅವ್ರಿಗೆ.
ಯಪ್ಪ ಬಾಳ್ ಮಾತಾಡ್ಸ್ಬೇಡಿ ಮರ, ಯಾಕಂದ್ರ ನಂದ ಕಿವಿ ಆಮೇಲೆ ಹಲ್ಲು ಬಾಳ್ ನುಸಕುಂತ್ ಬಿಟ್ಟೈತಿ.
ಹಲ್ಲ ಸಂಬಂಧೈತೆ
ಹಾ, ಅದ್ರ ಸಂಬಂಧ ದವಾಖಾನೆ ಹೊಂಟಿದ್ ನೋಡಿ ಗಾಡಿ ತಗೊಂಡ.
ಅದು. ಹಲ್ಲಿನ ಡಾಕ್ಟರ್ ಬಂದಾರ ಅಂತ ತೋರಿಸ್ಕೋ.
ಎಲ್ಲಿ?
ಅಲ್ಲಿ ಪ್ಯಾಟ್ಯಾಗ ಕಮಾನ್ ಐತಲ್ಲ, ಅಲ್ಲಿ ಹಲ್ಲಿನ ಡಾಕ್ಟರ್ ಬಂದಾರ, ಸಸ್ತಾದ ನೋಡ್ತಾರ ಅಂತ ನೋಡ. ನೀ ಯಾರ್ ರೊಕ್ಕ ಖರ್ಚು ಮಾಡೋ ಆಟ್ರಾಗ ಐತಿ, ಸಸ್ತಾದ ನೋಡ್ತಾರ ಅಂತ ನೋಡ, ತೋರಿಸ್ಕೊಂಡ್ ಹೋಗ. ಬೀದಿ ಬೀದಿಯಾಗ ಪೋಸ್ಟರ್ ಹಂಚ್ಬಿಟ್ರ.
ಹಾ, thanks ಪಾ ಮರ, ಯಾಕಂದ್ರ ನಾ ಈಗ ದವಾಖಾನಿಗೆ ಹೋದ್ನ ದೊಡ್ಡ ರೊಕ್ಕ ಕಿತ್ತು, ನೀ ಹೇಳಿ ಪುಣ್ಯ ಕಟ್ಕೊಂಡಿ.
ಹ್ಮ್
ನಾ ಸ್ವಲ್ಪ ಹೋಗ್ಲಿ ಹಂಗಾರ?
ಹೋಗಪ್ಪ ಮಾರಾಯ, ಮೊದ್ಲಕ್ ನೀ ರೊಕ್ಕ ಕೈ ಬಿತ್ತಿ ಡಾಕ್ಟರ್ ಕೊಡವಲ್ಲ, ಫ್ರೀ ಐತ್ ನೋಡ್, ಸಸ್ತಾದಾಗ ತೋರ್ಸ್ಕೊಂಡ್ ಹೋಗು.
ಹೌದು ಬಿಡಪ್ಪ, ನೀ ಹೇಳುದು ಕರೆ ಐತಿ.
ಆ ಅವ್ರ ಪ ಅಲ್ಲ ನಾ ಬೆಟ್ಟ ಆದ್ರ ಮತ್ತೆ ಫೋನ್ ಹಚ್ಚು ಅಣ್ಣ ಅವ್ರಿಗೆ.
ಹಾ, ನೀನು ಬೆಟ್ಟದ ಫೋನ್ ಹಚ್ಚಂಗ, ಯಾಕಂದ್ರ ನಾ ನಮ್ಮ ಅಣ್ಣಾರ್ ಹುಡ್ಕ್ಯಾಡಿ ಹುಡ್ಕ್ಯಾಡಿ ಸಾಕಾಗೈತಿ ಅವ್ರನ್ನ.
ಒಟ್ಟು ನಾನು ನನ್ನ ನನ್ನ ಕಣ್ಣಿಗೆ ಕೊಟ್ಟರೆ ನಂದೆಲ್ಲ ಸಮಸ್ಯೆಗೆ ನಾ ಕ್ಲಿಯರ್ ಮಾಡ್ಕೊಂಡು ನಿನಗೆ ಫೋನ್ ಹಚ್ತೇನಿ.
ಹಾ, ನಾ ನಮ್ಮ ಅಣ್ಣನ ಕರ್ಸಿ ಒದಿಸೇ ಬಿಡ್ತೇನೆ ತಗೋ ಅವ್ರನ್ನ.
ನೀ ಬಂದ್ಬಿಡ, ನಿಂದು ಕ್ಲಿಯರ್ ಮಾಡ್ಕೊಂಡ್ ಬಿಡ. ಹಾ ಅಟ್ಟ ಮಾಡೋಣ.
ನಾ ನಮ್ಮ ಅಣ್ಣನ ಕರ್ಸಿ ಒದಿಸೇ ಬಿಡ್ತೇನೆ ಅವ್ರನ್ನ, ಫೋನ್ ಕಸ್ಕೊಂಡ ಬಿಡ್ತೇನೆ.
ಈಗ ಏನ್ ರೊಕ್ಕ ಏನ್ ಅಕಸ್ಮಾತ್ ಏನ್ ಮುಗಿಸ್ಲಿಕ್ಕಂದ್ರ, ಡೀಲ್ ಏನ್ ಕ್ಲಿಯರ್ ಮಾಡ್ಲಿಕ್ಕಂದ್ರ ಅವ ವಿರೂಪಾಕ್ಷ ನಾನು ಓದಿತಾನ, ಇಬ್ರು ಸೇರಿ ಅವ್ನು ಓದಿನ.
ಹ್ಮ್ ಹ್ಮ್ ಅಷ್ಟ್ ಮಾಡೋಣ ತಗೋ ಹಂಗಾರ. ಬರ್ಲೇ ಗೆಳೆ?
ಹಾ
ಆ ಏನೇನ್ ಅದಾವಲ್ಲಿ ಇಲ್ಲಿ ನೋಡಾಕ ನನಗರ ತಲಿ ಕತ್ರಿ ಐತಿ, ಹಳ್ಳಿ ಐತಿ, ಐತಿ.
ಥೂ. ಲೇ ಲೇ
ಆ ಡಿಜಿ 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 ಆ ಡಿಜಿಗೆ ಆ ಡಿಜಿಗೆ ಆ ಡಿಜಿಗೆ ಡಿಜಿಗೆ ಸಾಯ್ಲೆ ಮಗನ.
ಏ ಎಡಾದನ ನೀನ ಡಾಕ್ಟರ್ ಡಾಕ್ಟರ್ ಮಾಡಿ ಕುಂದ್ರಸ ನಿನ್ನ ಸ್ವಲ್ಪ ಸೀರಿಯಸ್ ಆಗಿರುದ್ ಕಲಿ. ಬಂದವ್ರ ಹಿಂಗ್ ಹಿಂಗ್ ಮಾಡೋದ್ ನೋಡ್ಬಿಟ್ರ ಅಂದ್ರ ಡಾಕ್ಟರ್ ಡಾಕ್ಟರ್ ಅಂತ ಬರ್ತಾರ ಅಂತ ಪೇಷಂಟ್.
ಡಾಕ್ಟರ್ ಅಲ್ಲ ನಾನು,
ಹಾ ಮತ್ತ ಸೀರಿಯಸ್ ಆಗಿರೋ ನೋಡೋಣ ಹೆಂಗ ಡಾಕ್ಟರ್ ಹೆಂಗಿರ್ತಾರ ನೋಡು.
ಸೀರಿಯಸ್ ಆಗಿರ್ತೇನೆ.
ಹಾ ಮತ್ತ ಏನಾತ?
ಅದೇ ಏನಾತ್ ಗೊತ್ತೈತೆ ಮಿತ್ರ, ಇದ ಸಣ್ಣವಿದ್ದಾಗ ನಮ್ಮಪ್ಪ ನನ್ಗೊಂದು ಟಿವಿ ಗೇಮ್ ಕೊಡ್ಸಿದ್ನ, ಅದ್ರ ಜಾಸ್ತಿ ಹಿಂಗ ಐತದ.
ಹಾ ಹಾ
ಅದ್ರೊಳಗ ನಾವ ಇಡ್ಲಿ ಹಾರ್ತಿದ್ವಿ, ಇಡ್ಲಿ ಆ ಡಿಸ್ಗೆ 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 ಅಂತ ಶೂಟ್ ಮಾಡ್ತಿದ್ಯಾ.
ಹಾ ಹ್ಮ್ ನಿನಗೆಲ್ಲಾ ಬರ್ತೈತಿ.
ಇದ್ರ ನೋಡಿ ಅದ ನೆನಪಾಗ್ಬಿಡ್ತಿ.
ಈಗ ಮೊದ್ಲ ಕರೆಕ್ಟ್ ಆಗಿ ಸೀ ಡಾಕ್ಟರ್ ಗತ್ಲೆ ಹೆಂಗಿರ್ತಾರ ಹಾ ನೋಡಿ ಇರು ನೋಡೋಣ ಹೆಂಗಿರ್ತಿ ನೋಡ್ತೇನೆ ನಾನು.
ಸೀರಿಯಸ್ ಸೀರಿಯಸ್ ಅಲ್ಲ ಡಾಕ್ಟರ್ ಡಾಕ್ಟರ್ ಇಲ್ಲಿ ಒಂದ್ ಚಶ್ಮಾ ಐತಲ್ಲ, ಹಾಕೊಂಡೇನು?
ಹಾ ಹಾಕೋ, ಏನೇನ್ ಬೇಕು ಅದನ್ನ ಮಾಡ, ಒಟ್ಟು ಡಾಕ್ಟರ್ ಅನ್ಸ್ಬೇಕು ಬರಬ್ಬರಿ.
ಹಾ ನೋಡ ಈಗ ಸೀರಿಯಸ್ನೆಸ್.
ಹ್ಮ್ ಹಾ ಹಾ ಡಾಕ್ಟರ್ ಡಾಕ್ಟರ್ ಅಂದ್ರೆ ಹೆಂಗ್ ನೀನ, ಯಾರ್ ನೀನ doctor?
Doctor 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 ಯಾರು ನಾನು?
Doctor doctor ಹಾ ಡಾಕ್ಟರ್ ರಾಜ್.
Doctor doctor Raj, doctor Raj.
ನಿಮ್ಮ ಅಪ್ಪನ ಹೆಸರು?
ನಮ್ಮ ಅಪ್ಪನ ಹೆಸರ ಮಾಂತಪ್ಪ.
ಮಾಂತಪ್ಪ. ಮಾಂತಪ್ಪ ಅಂದ್ರೆ ಎಂ ಇನಿಷಿಯಲ್ ಇಡು, ಇನಿಷಿಯಲ್ ಇಟ್ಕೋ ಎಂ ಮಾಂತಪ್ಪ.
ಹಾ
Doctor M doctor M Raj ನೀನ.
ಡಾಕ್ಟರ್ ಯಮರಾಜ್.
ಹಾ
ಏ ಡಾಕ್ಟರ್ ಯಮರಾಜ್ ಅಂದ್ರೆ ಏನಲ್ಲಿ ಬರ್ಬೇಕನ್ನ ಬೇಡ ಪೇಷಂಟ್ ನನ್ನ ಹತ್ರ.
ನೀ ಕರೆ ಕರೆ ಡಾಕ್ಟರ್.
ಡಾಕ್ಟರ್ ರಾಜ್ ಅದನ್ನ ಇನ್ಷಿಯಲ್ ಐತಲ್ಲ, ಅದಕ್ಕೊಂದು ಡಾಟ್ ಒಂದ್ ಗೀಟ್ ಇದೆ, ಡಾಕ್ಟರ್ ಎಂ ರಾಜ್ ಹಂಗ ಹೇಳಿ ನೀನು. ಡಾಕ್ಟರ್ ಯಮರಾಜ್ ಅಂದ್ರ
ಈಗ ನಿನ್ ಕಡೆ ಬಂದಿದ್ದ ಎಲ್ಲ ಎಂ ಕಡೆ ಹೋಗುದ, ಅದಕ್ ಬಂತ ಫ್ಲೋನ್ಯಾಗ ಈಗ ಡಾಕ್ಟರ್ ಎಂ ರಾಜ್ ಆತಾ.
ಹಾ ಹಂಗ ಆಯ್ತು.
ಹಾ ಹಂಗ ಇಟ್ಕೋ ಆತಿಲ್ಲ. ಹಾ ಹ್ಮ್
ಕಂಪೌಂಡರ್, ಆಚೆ ಕಡೆ ಪೇಷಂಟ್ ಬಂದಿದ್ದಾರೆ ನೋಡಪ್ಪ.
ಹ್ಮ್ ಪರಕಾಯ ಪ್ರವೇಶ ಆತ್ ಬಿಡ. ಆ ಆಯ್ತು ತೋರ್ ಸರ್, ನೋಡಿ ಒಂದೊಂದು ಪೇಷಂಟ್ ಕಳಿಸ್ತೇನ್ರ ನಾನು, ನೀವು ಚೆಕ್ ಮಾಡಿ ಮಾಡಿ ಅದ್ ಏನ್ ಟ್ರೀಟ್ಮೆಂಟ್ ಕೊಡ್ತೀರಿ ಕೊಡ್ರಿ.
ಹಾ ಬೇಗ ಹೋಗು, ಟೈಮ್ ಇಲ್ಲಪ್ಪ ನೀನು.
ಆಯ್ತು ಸರ ಬರ್ತೇನಿ. ಆ, ಬಾ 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 ನನ್ ಮುಂದೆ. ಹ್ಮ್ ಟೋಕನ್ ನಂಬರ್ ಒಂದ್ ಯಾರು ಬರ್ಪ?
ನಾನ ಸರ.
One two double one two double ಬಂದೈತಲ್ಲ ಇಲ್ಲೇ ಮಗ ಮುಚ್ಚ ಹೋಗ್ಬೇಕ, ಗುರ್ತ ಹಿಡಿದ್ ವಜ್ಜಾಕತ್ತೆ. ಹ್ಮ್ ಬಾ ಬಾ ಬಾ, ತಡಿ ತಡಿ, ಹಂಗ ಹೊಂಟ ಬಿಟ್ಟಲ್ ತಡಿ.
ಬಿಡುಪ್ಪ ಡಾಕ್ಟರ್ ಕಡೆ.
ಏ ಡಾಕ್ಟರ್ ಕಿನ್ ಶಾಣೆ ನಾನ ಅದೇನಿ, ಫಸ್ಟ್ ನನ್ ಮುಂದೆಲ್ಲ ಹೇಳ್ಬೇಕ. ಎರಡ್ ಮಾರ್ಕ್ಸ್ ಹೋಗಿ ಕಂಪೌಂಡರ್ ಆಗೇನ್ ನಾನ, ತಲೆ ಕೆಡ್ಸ್ಕೊಬೇಡ.
ಯಾ ಹ್ಮ್ ತಲಿ ಬಾಳ ನೋವಾಗ್ತೈತೋ ಮಾರಾಯ.
ಏನ್ ಸಮಸ್ಯೆ ಐತಿ ಹೇಳಿ ಫಸ್ಟ್ ಐನೂರು ರೂಪಾಯಿ ತಾ ಇಲ್ಲಿ, ಐನೂರು ರೂಪಾಯಿ ತಾ.
ಮೊದ್ಲೇಕ ರೊಕ್ಕ
ಇಲ್ಲಿ ನಮ್ದೆಲ್ಲ ಹಂಗ ಡಾಕ್ಟರ್ ಚೀಟಿ ಮಾಡೋಕ್ ಬೇಡ, ಎಲ್ಲಾ ಅಡ್ವಾನ್ಸ್ ನಮ್ಮ ತಾತ, ನಿಂಗ ಆರಾಮಾಗ್ ಬೇಡ. ಆ, ನೀನ
ಮಾರ ಇದು.
ಫಸ್ಟ್ ಬೋಣಿಗೆ ಬಂತ. ಓಕೆ ಹಾ ಬಾ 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 ಬಾ.
ಬಾ ತಮ್ಮ, ಕುಂದ್ರಿ ಇಲ್ಲಿ. ಸರ, ಫಸ್ಟ್ ಪೇಷಂಟ್ ರೀ.
ಆ ಏನಪ್ಪಾ ನಿನ್ಗೇನ್ ಪ್ರಾಬ್ಲಮ್?
ಸರ ಯಪ್ಪ ಬಾಳ ತಲೆ ನೋವು ಆಗ್ತೈತ್ರಿ ಸರ.
ತಲಿ ಬಾಳ್ ತಲಿ ಶಿವಿಯರ್ ಶಿವಿಯರ್ ಇದೆ, ಬಾಳ್ ಶಿವಿಯರ್ ಮೇಜರ್ ಐತೆ.
ಹ್ಮ್.
ಪಟ್ ಅಂತ ಅವ್ನ ಆಟ ಮಲಗಿಸಲ್ಲಿ. ನಡಿ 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 ಹತ್ ನೀ.
ತಲೆ
ಏ ಡಬ್ಬ ಬಕ್ಕೊಂಡಲ್ಲಿ ಏ ಸೀದಾ ಮಕ್ಳು ಏನ್ ಚೆಕ್ ಮಾಡ್ಲ ನಿಂದ?
ತಲೆ ಬಾಳ ಆಗ್ತೈತ್ರಿ ಸರ. ತಲೆ ಒಂದಿಟ್ಟು ಬಾಳ ನೋವು ಆಗ್ತೈತಿ.
ತಲೆನೋವು ಬಂದಿಲ್ಲ ನಿನಗ?
ನೋಡ್ತೇನೆ ನೋಡ್ತೇನೆ, ನಾ ಡಾಕ್ಟರ್ ಇದೀನಿ, ಹೆದರ್ಬೇಡ ನೀನ್. ನಾ ಎಲ್ಲಾ ಚೆಕ್ ಮಾಡ್ತೀನಿ, ನೀವ್ ಒಟ್ಟ ಟೆನ್ಷನ್ ತಗೋಬೇಡ, ನಾ ಇರುತ್ತ ನಾನು. ಏನಾಗಂಗಿಲ್ಲ ಈಗ. ಇಂಥವ್ ಇಂಥವ್ ಎಷ್ಟು ಪ್ರಾಬ್ಲಮ್ ನಾವ್ ಇದನ್ ಮಾಡಿಲ್ಲ.
ಹೌದ್ ಸರ, ನಿಮ್ ಕೈಗಳು ಬಾಳ ಚಲೋ ಐತಿ.
ಆ ತಡಿ
ಏನ್ ಮಾಡತ್ತಾನೋ
ತಲೆ ನೋವು
ತಡಿ, ಎಲ್ಲಿ ಇಲ್ಲಿ ನುಸೈತನ, ಇಲ್ಲಿ ನುಸೈತನ,
ಮಾರಾಯ. ಹ್ಞೂನ್ರಿ ಹ್ಞೂನ್ರಿ.
ಇಲ್ಲಿ ನುಸೈತನ.
ಆ,
ಉಸಿರಾಡ ಉಸಿರಾಡ, ಜೋರ್ ಉಸಿರಾಡ, ಜೋರ್ ಉಸಿರಾಡ, ಜೋರ್ ಉಸಿರಾಡ.
ಆ, ಅಯ್ಯವ್ವ, ಆ,
ಕೇಳಲ್ಲ ಸರ.
ಏ ಉಸಿರಾಡಲಿ.
ಅಯ್ಯವ್ವ.
ಏ ಏ ಯವ್ವ ಯಪ್ಪ ಅಂತ ಎಕ್ಸ್ಪ್ರೆಷನ್ ಕೊಡ್ಬಾರ್ದು, ನಮಗ್ ಬೇರೆ ಮೂಡ್ ಬರ್ತಾವ. ಉಸಿರಾಡ ನೀನ.
ಉಹ್, ಉಹ್.
ಕೇಳವಲ್ದಲ್ಲಿದ.
ಅಯ್ಯೋ, ಏನ್ ಮಾಡತ್ತನೋ ಮಾರಾಯ.
ಹಾ ಉಸಿರಾಡ. ಒಂದ್ ನಿಮಿಷ ತಡಿ, ಹಿಡ್ಕೊ ಇಲ್ಲಿ ಇದನ್ನ.
ಯಪ್ಪ ತಲೆನ.
ಯಾಕ್ರಿ
ಉಸಿರಾಡ, ಜೋರ್ ಉಸಿರಾಡ, ಉಸಿರಾಡ.
ಉಹ್, ಉಹ್. ಏ,
ಹಾ ಅಯ್ಯೋ ಪ್ರಾಬ್ಲಮ್ ದೊಡ್ಡದೈತಿ ಇದು.
ಗೊತ್ತಾತ್ರೆ? ಏನು
ಏ ಅಯ್ಯೋ ತು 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 ತು.
ಏನಾತ್ರಿ ಸರ?
ಕುಂದ್ರ
ಏ ಏ ಎಲ್ಲೆಲ್ಲ ತಡಿ, ಏನ್ ರೆಸ್ಟ್ ತಗೋ. ಒಂದ್ ಸ್ವಲ್ಪ ಏನ್ರ ಹೆಚ್ಚು ಕಡಿಮೆ ಬತ್ತ ಸತ್ತೋಕ ನೀವ.
ಅಷ್ಟು ಸೀರಿಯಸ್ ರೇ?
ನೀ ಎಲ್ಲಾರ ಅಡ್ಡಾಡಿ ನಾ ಇವತ್ತು ಎಲ್ಲಿ ಹೋಗಿದ್ದಿ ನಿನ್ನ?
ಹ್ಞೂನ್ರಿ, ಹುಬ್ಬಳ್ಳಿಗೆ ಹೋಯ್ದ್ನಿ ಸರ.
ಹುಬ್ಬಳ್ಳಿಗೆ ಎದ್ರಾಗ ಹೋಗಿದ್ದಿ?
ಲೋಕಲ್ ಬಸ್ ರೀ.
ಮೊದ್ಲಿತ್ತನ ದಡ್ಕಿಗೆ ಏನಾಗೈತಿ ಗೊತ್ತೈತನ ಇವಂದ?
ಬಾಳ ಗದ್ಲಿತ್ತು ರೀ ಯಪ್ಪ. ಏನ್
ಈ ದೊಡ್ಡ ಮೆದುಳು ಸಣ್ಣ ಮೆದುಳು ಕರೆಕ್ಟ್ ಅದಾವ, ಈ ಮೀಡಿಯಂ ಸೈಜ್ ಮೆದುಳು ಐತಲ್ಲ ಅದ್ ಒಂದ್ ಸ್ವಲ್ಪ ಈತ ಸರ್ದ್ ಬಿಟ್ಟೈತೆ, ಅದಕ್ಕ ತಲೆ ಐತಿ.
ಹೌದ್ರಿ, ಆಪರೇಷನ್ ತಮ್ಮ, ಆಪರೇಷನ್ ಅಂತ
ಆಪರೇಷನ್ ಮಾಡ್ಬೇಕು ಇವ್ರು. ಹೌದೌದೌದು.
ಆಪರೇಷನ್ ರೀ ತಲೆನೋವಿಗೆ.
ಹಾ ಸ್ಕ್ಯಾನ್ ಮಾಡೋನ್ ತೊಗೊಂಬ ಇಲ್ಲಿ ಸ್ಕ್ಯಾನರ್.
ಅಯ್ಯೋ
ಇದ ಇದ ಐತಲ್ ಸರ್, ಇದು ಅಪ್ಡೇಟ್ ಇದ್ದ ಅಂದ್ರ ನೋಡ್ಬಿಡ್ತ್ರೆ
ಆ ತೊಂಬ ಇಲ್ಲಿ ಫೋನ್ಯಾಗ ಫೋನ್ ಪೇ ಸ್ಕ್ಯಾನರ್, ಫೋನ್ ಪೇ ಸ್ಕ್ಯಾನರ್ ಅಲ್ಲಿ ನನ್ ಫೋನ್ಯಾಗ ಐತಿ ತಡಿ ಸ್ಕ್ಯಾನರ್, ನನ್ ಫೋನ್ ಪೇ ತೆಗ್ದಾನ.
ಅಯ್ಯೋ ಯಪ್ಪ, ಏನ್ ಗದ್ಲ ಮಾಡ್ತಾರ
ನಂಗೆ ನಂಗೆ ಗೊತ್ತಿಲ್ಲ ಸರ್.
ತಡಿ ತಡಿ ತಡಿ, ಅಳಗಾಡ್ಬೇಡ ಅಳಗಾಡ್ಬೇಡ ಅಳಗಾಡ್ಬೇಡ, ಕೈ ತೆಗಿ ಇಲ್ಲಿ.
ಸುಮ್ಮ ಕೂತಮ್ಮ, ಒಂದ್ ಎರಡ್ ನಿಮಿಷ ಸುಮ್ಮ
ತಡಿ ತಡಿ ತಡಿ
ಸರ. ತಲಿ ಬಾಳ ಆಗ್ತೈತ್ರಿ.
ಸರಿ, ಎಲ್ಲಾ ಸುತ್ತ ಮಾಡ್ತಾರೆ.
ತಡಿ. ಓ ನಾವ್ ಎಲ್ಲಿ ಎದಕ್ಕದ ನಾವಿಲ್ಲಿ?
ಹಾ,
ಅಷ್ಟೇ ಇದೆ ಅಷ್ಟೇ ಇದೆ. ಸ್ಕ್ಯಾನ್ ಮಾಡ್ತೇನೆ, ಅಳಗಾಡ್ಬೇಡ.
ಹ್ಞೂ
ಅಯ್ಯೋ ಇನ್ನೂ ಒಂದ್ ಸಮಸ್ಯೆ ಐತಿ ಒಂದು.
ಏನಾಯ್ತು ಮತ್ತೇನ್ರಿ?
ಈ ಕಿಡ್ನಿ ಒಳಗ್ ಕಲ್ಲಾಗ್ಯಾವ.
ಕಿಡ್ನಾಕಲ್ಲ ಮತ್ತ ಅಂತಾನಲ್ರಿ ತಮ್ಮ.
ಹಾ ತೆಲು ಅದೇನಕ್ಕೆ ಗೊತ್ತೈತನ, ಈ ಕಿಡ್ನಿ ಮೆದುಳು ಎರಡು ಕನೆಕ್ಷನ್ ಇರ್ತಾವ ಅವು.
ಹಾ ಹ್ಞೂನ್ರಿ
ಇಲ್ಲಿ ಕಲ್ಲಾಗ್ಯಾವಲ್ಲ, ಅಲ್ಲೇ ಮೆದುಳು ಸರ್ದೈತಿ, ಇಲ್ಲಿ ಕಲ್ಲಾಗ್ಯಾವ.
ಹ್ಞೂನ್ರಿ. ಹಾ ಹಾ ಹಾ
ಏ ಎರಡ್ ಲಕ್ಷ ರೂಪಾಯಿ ಖರ್ಚೈತಿ ಇದು.
ತಮ್ಮ
ತಲೆನೋವಿಗೆ ಎರಡು ಲಕ್ಷ ರೀ?
ಯಾವ್ದೌದು ಮತ್ತ
ಮತ್ತೇನ ಕಲ್ಲ ನೋಡ್ತಮ್ಮ, ಸ್ಕ್ಯಾನ್ ಮಾಡಿದ್ರಲ್ಲ ರಿಪೋರ್ಟ್ ಬಂದೈತೆ ಅಲ್ಲೇ.
ಒಂದ್ ಕೆಲ್ಸ ಮಾಡ ನೀನ, ನಿಮ್ ಮನ್ಯಾಗ ಯಾರನ್ನಾರ ದೊಡ್ಡವನ್ ಕರ್ಕೊಂಬ, ಇವನ ಹತ್ರ ಒಂದ್ ಸಾವಿರ ರೂಪಾಯಿ ಇಸ್ಕೊಂಡ ಕಳಸಿ ಇವ್ನ್ ಗುಳಿಗಿ ಬರದ್ ಕೊಡ್ತೇನಂತ ನಾನು.
ಹ್ಮ್ ಹ್ಞೂನ್ರಿ. ಆಗಳ ಐದ್ನೂರು ವರ್ಷ ಕೊಟ್ಟಾನ್ರಿಪ್ಪ.
ಐದ್ನೂರ್ ಕೊಟ್ಟಾನ, ಈಗ ಎರಡು ಎರಡ್ ಸಾವಿರ ಇಸ್ಕೊ, ಸ್ಕ್ಯಾನಿಂದ ಎರಡ್ ಸಾವಿರ, ಐದ್ನೂರ್ ರೂಪಾಯಿ ಚೆಕ್ ಮಾಡಿದ್ದ, ಎರಡೂವರೆ ಸಾವಿರ ರೂಪಾಯಿ ಆತ, ಇಸ್ಕೊಂಡ್ ಕಳಿಸಿ ಅವ್ನು.
ಹ್ಮ್ ಹೌದು. ಹ್ಞೂ. ಹಾ
ಎರಡೂವರೆ ಸಾವಿರ.
ನೆಕ್ಸ್ಟ್ ಪೇಷಂಟ್ ಕರಿ, ನಿಂಗ್ ಗುಳಿಗೆ ಬರದ್ ಕೊಡ್ತೇನೆ ಬಾನ.
ಬಾ ಕುಂದ್ರಿ ಬಾಯ್.
ಯಪ್ಪಾ ದೇವ್ರ, ಎರಡು ಲಕ್ಷ ಅಂತಾರ, ಎರಡೂವರೆ ಸಾವಿರ ಅಂತಾರ.
ಇವ್ನ್ ತಗೋ ಆರಾಮಾಕಿ, ಎರಡ್ ಸಾವಿರ ರೂಪಾಯಿ ಇಸ್ಕೊಂಡ ಕಳಿಸಿ ಅವಂಗ.
ಹಾ ಸರ್. ಹ್ಞೂ ಸರ್.
ಆಯ್ತು ಸರ್.
ಹ
ಈ Dolo six five six fifty ಒಂದ ಬರ್ದಿರಲ್ರಿ ಸರ್?
ಏ ಅದಕ್ಕ ಕಡಿಮೆ ಆಕೇತು, ತೆಲ್ಲು ಅದ ಒಂದ ಗುಳಿಗೆ ಗೊತ್ತೈತಿ, ಬ್ಯಾರೇದ್ ಕೊಟ್ಟಿವಿ ಅಂದ್ರ ತೆಲ್ಲು ಕನ್ಫ್ಯೂಸ್ ಆಕೇತಿ ಅದ. ಅದಕ್ಕ ನಿನ್ ನಾನ ಡಾಕ್ಟರ್ ನೀನ ಯಾವ ನನಗ ಕೇಳ್ತಾನಲ್ಲಿವ
ನೋಡ್ರಿ,
ಆಯ್ತು ಸರ್.
ಅವ್ರು ಇನ್ನೂ ಆಪರೇಷನ್ ಮಾಡ್ಬೇಕು ಎಲ್ಲ ನೋಡಿಲ್ಲ ಆಗಲೇ.
ಆಪರೇಷನ್ ಮತ್ತ ನಿನ್ ಸಾಯ ಹೊಡಿತೇನ್ ಮತ್ತ ನಾನ.
ಏ ಏ ಇಲ್ಲ ಸರ್, ಬರ್ತಾನೆ ಬರ್ತಾನೆ.
ಹಾ ಸರ್, ಅದು ಇಟ್ಕೊಂಡು.
ಹೋಗ್, ಹಾ ಬೇರೆದವ್ ಯಾವ ಪೇಷಂಟ್ ಕರ್ಕೊಂಬರು ಹೋಗ್.
ಹ್ಞೂ ಸರ್, ನಡೀತಮ್ಮ.
ಹಾ ಹೋಗ್ ಹೋಗ್.
ಹ್ಮ್ ಎರಡ್ ಸಾವಿರ ತಾ
ಕೊಟ್ನಿ ತಗೊಳ್ರಿ.
ಬಟ ಬರ್ತಾ ಮುಂದ್ ಪೇಷಂಟ್ ಇರ್ತಾವ ಬಾಳ, ಎಷ್ಟೊತ್ ಮಾಡ್ತಿ?
ತಗೋರಿ.
ಆಯ್ತು. ಟೋಕನ್ ನಂಬರ್ ಎರಡ್ ಯಾರಪ್ಪ?
ನಾನ ರೀ.
ವಾ, ಮೊಬೈಲ್ ಅಂಗಡಿ ಮಾಲಕ ಇವನು ಇಲ್ಲಿ ಎಲ್ಲಿ ಹೋದ್ರು ಇವನ ಕಂಡ್ ಬೀಳ್ತಾನ ಲೋ ಮಾರಾಯ. ಸಾಕತ್ ಎಲ್ಲಾ ಪ್ಲಾನ್ ಕೆಡಸ್ತಾನ. ಸಿಕ್ಕೊಂಡ್ವಿ ಅಂದ್ರ ಚೋಪಟ್ ಆಕತಿ. ಮೊದ್ಲು ಡಾಕ್ಟರ್ ಹೇಳಿ ಬಂದ್ಬಿಡ್ತಾನ ಫಸ್ಟ್. ಏ ದೋಸ್ತ,
ನೀವ್ ಒಬ್ಬವನ ಬಂದಿಲ್ಲ ಇಲ್ಲಿ ಪೇಷಂಟ್ ಕರ್ಕೊಂಡ್ವಾ?
ಓ ಅವ ಇವ ನಮ್ ದುಶ್ಮನ ಮೊಬೈಲ್ ಅಂಗಡಿ ಮಾಲಕ, ಅವನು ಪೇಷಂಟ್ ಆಗಿ ಬಂದ ನೋ ಮಾರಾಯ.
ಯಾವ? ಹಾ ನೋಡ್, ನಾವ್ ಎಲ್ಲಿ ಹೋದ್ರು ನಮಗ್ ಬೆನ್ನಿಗೆ ಹತ್ತಿದ್ ಬೇತಾಳ ಬಂದಂಗ ಬರ್ತಾನಲ್ಲ ಅವ.
ಹಗ್ಗೋ ಅವನ. ಆ ನಮ್ ಹಣೆ ಬರಕ್ ಅವನ ಸಿಗ್ತಾನ ಎಲ್ಲಿ ಹೋದ್ರು.
ಪೂರಾ ಅವ್ನ ಕೈಯಾಗ ಸಿಕ್ಕಿವಿ ಅಂದ್ರ ಮತ್ತ ನಮ್ ಇವತ್ತ ಎಲ್ಲಾರ್ ಕಡೆ ಹೊಡ್ಸೇ ಬಿಡ್ತಾನವ.
ಅದು ಆಕತಿ ನಮ್ ಪ್ಲಾನ್ ಕೆಡದತಿ.
ಒಂದ್ ಕೆಲ್ಸ ಮಾಡ, ನಿನ್ ಮಖ ಮುಚ್ಕೊಂಡ ನೀ ಇದನ್ ಮಾಡ, ಮ್ಯಾನೇಜ್ ಮಾಡ.
ಹಾ
ಇಲ್ಲಿ ಒಳಗಿಂದ ನಾ ಹೆಂಗಾರ ಮ್ಯಾನೇಜ್ ಮಾಡ್ತೇನೆ.
ಈ ಸ್ಕಿಟ್ ಪೂರ ಬರ ಮಕ ಮುಚ್ಕೊಳ್ಳೋದಾತ್ ನನ್ ಜೀವನ.
ಏನ್ ಮಾಡ್ತು ಮಾರಿ, ಹಣೆ ಬರೋಣ ಹಂಗೈತಿ. ಹೋಗ ಒಟ್ಟ ಗೊತ್ತಾಗ್ಲಾರಂಗ ಮ್ಯಾನೇಜ್ ಮಾಡ.
ಹಿಂಗ್ ಮುಚ್ಕೊಂಡ್ ಹೋಲೆ.
ನಾ ಎಲ್ಲ ಹೋಗ್ ಹೋಗ್ ಹೋಗ್.
ಹ್ಮ್ ಆಯ್ತು, ಕರ್ಕೊಂಡ್ ಬರ್ತೀನಿ ತೋ. ಹಾ ಆ ಟೋಕನ್ ನಂಬರ್ ಎರಡ್ ಯಾರು ಬರ್ಪ?
ಬಾ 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 ಫ್ರೀ ದವಾಖಾನಿ ಅಂತಾರ ಏನು ಮರ ಇದು?
ಓ ಗೌಡ, ಫಸ್ಟ್ ಐದ್ನೂರ್ ರೂಪಾಯಿ ಕೊಡ್ಬೇಕಿಲ್ಲ.
ಮತ್ತ ಅಲ್ಲೆಲ್ಲ ಮಾರ್ಕೆಟ್ನಾಗ ಫ್ರೀನ ಅಂದ್ರಲ್ಲ ಮರ, ನೀ ಐದ್ನೂರ್ ರೂಪಾಯಿ ಕೇಳಕ್ ಕುಂತಿ.
ಫ್ರೀ ಒಳಗ್ ಹೋಗಾಕ, ಹೊರಗ್ ಬರಾಕದ ಚೀಟಿ ರೊಕ್ಕ ಐದ್ನೂರ್ ರೂಪಾಯಿ ಅಡ್ವಾನ್ಸ್ ಕೊಟ್ಟು ಹೋಗ್ಬೇಕ.
ಐದ್ನೂರ್ ರೂಪಾಯಿ ಕೊಟ್ಟೆ ಒಳಗ್ ಹೋಗುದ?
ಹೌದೌದು. ಹಾ ಹಾ
ಅಯ್ಯ, ಏನ್ ಹಣೆ ಬರ್ ಕೂಡ್ ಬಂತು ಮರ. ನಂದರ ಹಲ್ಲರ ತಡ್ಕೊಳ್ಳೋ ಶಕ್ತಿ ಆಗವಲ್ದು, ಏನಿದೆ ತೋಪ ಮರ.
ಹಾ ಬಾ ಹೋಗ್.
ನಡ.
Sir, patient number two sir.
ಹಾ ಹಾ ಕುಂದ್ರಪ್ಪ, ಏನ್ ನಿನ್ ಪ್ರಾಬ್ಲಮ್?
ಹಲ್ ನೋವ್ರಿ ಡಾಕ್ಟ್ರ.
ಹಾ ಅಲ್ವಾ, ಆ ನೀವೇನ್ ತಲೆ ಕೆಡ್ಸ್ಕೋಬೇಡ್ರಿ, ಅದಕ್ ನಾನು ಗುಳಿಗೆ ಪಳಿಗೆ ಕೊಡ್ತೀನಿ, ನಾ ಆರಾಮ್ ಮಾಡ್ತೇನೆ ನಿಮ್ಮನ್ನ.
ಆದ್ರ ನಂದ್ ಹಲ್ಲು ನೀವ್ ಯಾಕೆ ಮಕ್ಕ ಇಟ್ಕೊಂಡ್ ಕುಂತೀರಿ?
ಅಯ್ಯೋ, ನನಗೂ ಹಲ್ಲು ನೋವ, ನಂದು ಹಲ್ಲು ನೋವಣ, ಅದಕ್ಕ ಮಕ್ಕ ಹಿಡ್ಕೊಂಡ್ ಕುಂತೇನೆ ನಾನು.
ನಿಮ್ ಹಲ್ಲ ನಿಮ್ಗ ಆರಾಮ್ ಮಾಡ್ಕೊಳಕ್ಕಾಗಿಲ್ಲ, ನನ್ ಹಲ್ಲ ಏನ್ ನೋಡ್ತೀರಿ ನೀವ?
ಅಲ್ಲೋ ನೀ ತಲೆ ಕೆಡ್ಸೋಬೇಡ, ನನ್ ಹಲ್ಲು ಏನಂದ್ರ ನಮ್ಮ ಹಲ್ಲು ನಾವ ನೋಡ್ಕೊಳಕ್ ಆಗೋದಿಲ್ಲ. ಅದಕ್ಕ ಏನಾಯ್ತಲ್ಲ, ನಾನ ಬ್ಯಾರೆ ಡಾಕ್ಟರ್ ಕಡೆ ತೋರ್ಸಾತೇನೆ, ಅವ್ರು ನನಗ್ ಟ್ರೀಟ್ಮೆಂಟ್ ಮಾಡತ್ತಾರ, ಏ ನಾನ ನಿನಗ್ ಟ್ರೀಟ್ಮೆಂಟ್ ಮಾಡ್ತೇನೆ. ಏ ಹೆಂಗ ಆ ತಲೆ ಕೆಡ್ಸೋಬೇಡ, ನಾ ಎಲ್ಲಾ ಆರಾಮ್ ಮಾಡ್ತೇನೆ ನಿನ್ಗ.
ಆದ್ರ ಈ ದನಿ ಎಲ್ಲೇ ಕೇಳ್ದಂಗ ಅನ್ಸಕುಂತತ್ ನನಗ.
ಆ, ಎಲ್ಲಂದ್ರ ಈ ಆಕಾಶವಾಣಿ ಒಳಗ ನಾವು ಡಾಕ್ಟರ್ ಇನ್ ಅಂತೇಳಿ ಒಂದ್ ಪ್ರೋಗ್ರಾಮ್ ಕೊಡ್ತೇವೆ. ಅದ್ರೊಳಗ ಈ ರೋಗಿಗಳು ಇರ್ತಾರಲ್ಲ, ಅವ್ರಿಗೆ ಈ ರೇಡಿಯೋ ಮುಖಾಂತರ ಔಷಧಿ ಹೇಳ್ತೇವೆ ನಾವು. ಅಲ್ಲಿ ಅಂದ್ರೆ ಕೇಳಿರ್ಬೇಕ ನನ್ನ ಧ್ವನಿ ನೀನ್.
ಆದ್ರ ನನಗ ಅಲ್ಲಿ ಕೇಳ್ದಂಗ ಆಗುಂತಿಲ್ಲ, ಇಲ್ಲೆಲ್ಲೇ ಲೋಕಲ್ ದನಿ ಕೇಳ್ದಂಗ ಆಗುತ್ತಿ, ಯಾವ್ದ ಕಳ್ಳನ ಮಕ್ಳ ದನಿ ಕೇಳ್ದಂಗ ಆಗುತ್ತದ ನನಗ.
ಏ ಯಾವ ಒಂದ್ ಕಳ್ಳನ್ ಮಕ್ಳ
ಅಲ್ಲಿ ಕಳ್ಳನ ಮಕ್ಳು ನೀವು ಅಲ್ಲೇ.
ಏನ ಏ ಏ ಏ, ಹೇಳ್ಬೇಡಪ್ಪ, ಏ ಬಾಳ್ ಕಲೆಕ್ಷನ್ ಆಗೈತಿ, ಅದ್ರೊಳಗ ಅರ್ಧ ನಿನಗೂ ಕೊಟ್ಟ ಬಿಡ್ತೇವೆ.
ಅರ್ಧ ಏನು ಕೊಡೋದ್ ಬೇಡ, ಆದ್ರ ಪಾಪ ಇಪ್ಪತ್ ಸಾವಿರ ರೂಪಾಯಿ ವಿಕ್ಯಾಗ ಬಡ್ಡಿ ಬಡ್ಡಿ ಹಂಗ ತಗೊಂಡ ಅವ್ನ್ ರೊಕ್ಕನು ಕೊಟ್ಟಿಲ್ಲ, ಏನು ಇಲ್ಲ.
ಏ ಏ ಏ ಏನ್ ಮಾಡ್ಬೇಡ ಅಲ್ಲೋ.
ಐತ್ ತಡಿ, ವಿಕ್ಯಾಗ ಫೋನ್ ಹಚ್ತೇನ್ ತಡಿ ನೀನು.
ಏ ಏ ಅಣ್ಣ, ಏ ಅಣ್ಣ.